ಬೆಳ್ಳಿಯೇ ಹೊಸ ಚಿನ್ನನ? ಜಾಗತಿಕ ಎಕನಾಮಿಯಲ್ಲಿ ಬೆಳ್ಳಿಯ ಪಾತ್ರ ಹೇಗೆ ಬದಲಾಗ್ತಿದೆ ಅಂತ ನೋಡೋಣ ಬನ್ನಿ.
ಈ ಮಾತು ಕೇಳಿದ್ರೆ ಬೆಳ್ಳಿ ಬಗ್ಗೆ ನಮಗಿರೋ ಕಲ್ಪನೆನೇ ಬದಲಾಗೋ ಹಾಗೆ ಇದೆ ಅಲ್ವಾ? ಅಂದ್ರೆ 1 ಯೂನಿಟ್ ಚಿನ್ನದ ಬೆಲೆಗೆ ಸದ್ಯ 80 ಯೂನಿಟ್ ಬೆಳ್ಳಿ ಸಮ. ಹಿಂದೆಲ್ಲ ಈ ರೇಷಿಯೋ ತುಂಬಾ ಕಡಿಮೆ ಇತ್ತು. ಹಾಗಾದ್ರೆ ಇಷ್ಟೊಂದು ದೊಡ್ಡ ಬದಲಾವಣೆ ಆಗೋಕೆ ಕಾರಣವೇನು? ಇಲ್ಲೇ ಇರೋದು ಅಸಲಿ ಮಿಸ್ಟ್ರಿ. ಬೆಲೆಯಲ್ಲಿ 80 ಪಟ್ಟು ವ್ಯತ್ಯಾಸ, ಆದರೆ ಸಪ್ಲೈನಲ್ಲಿ ಬರೀ 10 ಪಟ್ಟು. ಹಾಗಾದ್ರೆ ಈ ದೊಡ್ಡ ಗ್ಯಾಪ್ ಯಾಕೆ ಬಂತು? ಇದರ ಹಿಂದಿರೋ ಕಾರಣಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೇ ಥಿಯರಿ ಪ್ರಕಾರ ಚಿನ್ನದ ಬೆಲೆ ಆರ್ಟಿಫಿಷಿಯಲ್ ಆಗಿ ಜಾಸ್ತಿಯಾಗಿದ್ಯಾ?
ಆದ್ರೆ ರಿಸರ್ಚ್ ಪ್ರಕಾರ ಅದಲ್ಲ ಕಾರಣ. ಕರೆನ್ಸಿ ಮೌಲ್ಯ ಏರುಪೇರಾದ್ರೂ ಚಿನ್ನ ಸ್ಟೇಬಲ್ ಆಗಿರುತ್ತೆ.
ಹಾಗಾದ್ರೆ ಚಿನ್ನದ ಬೆಲೆ ಜಾಸ್ತಿ ಇಲ್ಲ ಅಂತಂದ್ರೆ ಬೆಳ್ಳಿಗೆ ಡಿಮ್ಯಾಂಡ್ ಕಮ್ಮಿ ಇದೆಯಾ? ಇಲ್ಲ, ಅದಕ್ಕೆ ಉಲ್ಟಾ. ನಾವು ಉತ್ಪಾದನೆ ಮಾಡೋದಕ್ಕಿಂತ ಜಾಸ್ತಿ ಬೆಳ್ಳಿಯನ್ನ ಬಳಸ್ತಿದ್ದೇವೆ. ನಿಜವಾದ ಕಾರಣ ಬೇರೆನೇ ಇದೆ. ಅದು ಬೆಳ್ಳಿಯ ಬದಲಾದ ಹೊಸ ರೋಲ್. ಬೆಳ್ಳಿ ಈಗ ಕೇವಲ ಒಂದು ಪ್ರೆಷಸ್ ಮೆಟಲ್ ಅಲ್ಲ, ಅದು ಈಗ ಒಂದು ಪ್ರಮುಖ ಇಂಡಸ್ಟ್ರಿಯಲ್ ಮೆಟಲ್ಲು. ಗಣಿ ಮತ್ತು ರೀಸೈಕಲ್ ಮಾಡಿದ ಬೆಳ್ಳಿಯಲ್ಲಿ ಮೂರನೇ ಎರಡರಷ್ಟು ಇಂಡಸ್ಟ್ರಿಗಳು ಬಳಸ್ತವೆ ಪ್ರತಿ ವರ್ಷ.
ಈ ಇಂಡಸ್ಟ್ರಿಯಲ್ ಡಿಮ್ಯಾಂಡ್ ಬರ್ತಿರೋದು electric vehicles, solar panels, AI data ಸೆಂಟರ್ಗಳಿಂದ.
ಬೆಳ್ಳಿಯ ಕಂಡಕ್ಟಿವಿಟಿ ಅದ್ಭುತ. ಅದಕ್ಕೆ ಹೈಟೆಕ್ ಅಪ್ಲಿಕೇಶನ್ಗಳಲ್ಲಿ ಇದಕ್ಕೆ ಬೇರೆ ಆಪ್ಷನ್ ಇಲ್ಲ. ಡಿಮ್ಯಾಂಡ್ ಇಷ್ಟು ಜಾಸ್ತಿ ಆಗ್ತಿದ್ರೆ ಯಾಕೆ ಜಾಸ್ತಿ ಬೆಳ್ಳಿ ಮೈನಿಂಗ್ ಮಾಡ್ತಿಲ್ಲ? ಯಾಕಂದ್ರೆ ಬೆಳ್ಳಿಯ ಸಪ್ಲೈ ಹೆಚ್ಚಿಸೋದು ಅಷ್ಟು ಸುಲಭ ಅಲ್ಲ, ತುಂಬಾ ಕಾಂಪ್ಲೆಕ್ಸ್. ಹೆಚ್ಚಿನ ಬೆಳ್ಳಿ ಸಿಗೋದು ಬೇರೆ ಮೆಟಲ್ಸ್ ಮೈನಿಂಗ್ ಜೊತೆ. ರೀಸೈಕ್ಲಿಂಗ್ ಕೂಡ ಅಷ್ಟೊಂದು ಲಾಭದಾಯಕವಲ್ಲ. ಸೊ ಇಲ್ಲೊಂದು ದೊಡ್ಡ ಆರ್ಥಿಕ ಸಂಘರ್ಷ ಇದೆ. ಡಿಮಾಂಡ್ ಶಾರ್ಪ್ ಆಗಿ ಏರ್ತಿದೆ, ಆದರೆ ಸಪ್ಲೈ ಫ್ಲಾಟ್ ಆಗಿದೆ.
ಇದು ಗ್ಲೋಬಲ್ ಟ್ರೆಂಡ್. ಇಂಡಸ್ಟ್ರಿ ಜೊತೆಗೆ ಇನ್ವೆಸ್ಟರ್ಸ್ ಕೂಡ ಬೆಳ್ಳಿ ಕಡೆ ನೋಡ್ತಿದ್ದಾರೆ.
ಹಾಗಾದ್ರೆ ಈ ಡಿಮ್ಯಾಂಡ್ ಸಪ್ಲೈ ಟೆನ್ಷನ್ ನೋಡಿದ್ರೆ ಬೆಳ್ಳಿಯ ಮೌಲ್ಯದ ಭವಿಷ್ಯ ಏನಾಗಿರಬಹುದು? ಒಂದು ಗಮನದಲ್ಲಿರಲಿ, ಈ ಮಾಹಿತಿ ಕೇವಲ ತಿಳುವಳಿಕೆಗಾಗಿ. ಇದು ಯಾವುದೇ ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಅಲ್ಲ.